ಹಾಯ್ ಗಾಯ್ಸ್, ಬನ್ನಿ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯುಗಾದಿ ಇದು ಗೌರಿ ಹಬ್ಬ ಆಯಿತು.
ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ರಿಗಿದಾರ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಎಳ್ರುಬ್ತಾ ಇದ್ರು ಮಿಕ್ಸಿಯಲ್ಲಿ. ಅವಾಗ ಮಿಕ್ಸಿ ಕೆಟ್ಟೋಯ್ತು. ಅದಕ್ಕೋಸ್ಕರ ಇವಾಗ ಮಿಕ್ಸಿ ತರೋಣ ಅಂತ ಹೋಗ್ತಾ ಇದೀವಿ. ಆನ್ಲೈನಲ್ಲಿ ಮಿಕ್ಸಿ ಆರ್ಡರ್ ಮಾಡ್ಬೋದಾಗಿತ್ತು, ಯಾಕೆ ಆನ್ಲೈನಲ್ಲಿ ಮಾಡಲಿಲ್ಲ ಅಂತಂದರೆ ಫಿಸಿಕಲಾಗಿ ವಿಸಿಟ್ ಮಾಡಿದ್ರೆ ವಾರಂಟಿ ಮತ್ತು ಎರಡು ನೋಡ್ಬೋದು, ಯಾವ್ದು ಚೆನ್ನಾಗಿರುತ್ತೆ ಅದನ್ನು ನೋಡಿ ತಗೊಳ್ಬೋದು. ಅದಕ್ಕೋಸ್ಕರ ರಿಲಯನ್ಸ್ ಡಿಜಿಟಲ್ ಅಥವಾ ಕ್ರೋಮಾಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ಗಾಯ್ಸ್. ಇವಾಗ ನೋಡಿ ನಮ್ಮಮ್ಮ ಫುಲ್ ರೆಡಿ ಆಗಿದ್ದಾರೆ. ಎಲ್ಲರೂ ಹೇಳ್ಬಿಡು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬ ಮಾಡಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ?
ಹಾಂ,
ಬನ್ನಿ ಶಾಪಿಂಗ್ ಮಾಡಕ್ಕೆ ಹೋಗೋಣ.
ಶಾಪಿಂಗ್ ಮಾಡಿ ನೋಡಿ, ಫಸ್ಟ್ ಶಾಪಿಂಗ್ ಮಾಡಬೇಕು ನಮ್ಮಮ್ಮ. ನೋಡಿ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿ ಉದ್ದಕ್ಕೆ ಹಾಲನ್ನ ತನಿಯರ್ದು ಇವಾಗ ಓಡ್ತಾ ಇದೀವಿ ಶಾಪಿಂಗ್ ಮಾಡೋಕ್ಕೆ. ಬನ್ನಿ ಓಡೋಣ ಗೈಸ್. ನೋಡಿ ನಮ್ಮಮ್ಮ ಶಾಪಿಂಗ್ ಮಾಡೋಕೆ ಓಡ್ತಾವ್ರೆ ಈಗ. ಇವಾಗ ನಾವು ಜಿ ಟಿ ಮಾಲಿಗೆ ಬಂದಿದ್ದೀವಿ. ನೋಡಿ ಇಲ್ಲಿ ವೇ ಟು ಮಾಲ್ ಬೇಸ್ಮೆಂಟ್. ವರ್ಕೆ ಆಯ್ತಲ್ಲ? ಏನ್ ಚಂದ್ರಮ್ಮ ನೀವು ಬಂದಿದ್ದೀನಿ ಅಂತ ಆಫ್ ಮಾಡ್ಬಿಟ್ಟವ್ರೆ.
ನಾನೇ ಆಫ್ ಮಾಡ್ಸಿದ್ದೀನಿ.
ಹಾಂ ಹಾಂ
ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ, ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ, ನಾನೇ ಆಫ್ ಮಾಡ್ಸಿದ್ದೀನಿ.
ಹೌದಾ ಗೈಸ್? ನೋಡಿ ಜಿ ಟಿ ಮಾಲಿಗೆ ಬಂದಿದ್ದೀವಿ. ಫುಲ್ ಖಾಲಿ ಖಾಲಿ ಹೊಡಿತೈತೆ. ಸುಮಾರು ಏನು ಶಾಪ್ಸ್ ಎಲ್ಲ ಕ್ಲೋಸ್ ಆಗಿದ್ದಾವೆ. ನಮ್ಮಮ್ಮ ಏನು ಇಷ್ಟೊಂದು ಖಾಲಿ ಬಿಗು ಅಂತ ಐತೆ ಅಂತಿದ್ರು. ನಮ್ಮಮ್ಮ ಐಸ್ ಕ್ರೀಮ್ ತಿಂತವ್ರೆ, ಚಾಕ್ಲೇಟು. ಗೈಸ್ ನೋಡಿ ನಮ್ಮಮ್ಮ ಕರ್ಕೊಂಡು ಹೋಗ್ತವ್ರೆ ಶಾಪಿಂಗ್ ಈಗ. ಏನು shopping Chandramma?
Mixie mixie
guys ನೋಡಿ ರಿಲಯನ್ಸ್. ಇದು ಆನ್ ಮಾಡಿ ನೋಡ್ತೀರಾ?
ಕಲರ್ ಬೇರೆ ಇದೆ,
ಏನು ಹಿಂಗಿದೆ?
ಅಂದ್ರೆ ಬೀಳಲ್ಲ.
ಗೈಸ್ ನೋಡಿ ಇವಾಗ ಮಿಕ್ಸಿನ ತಗೊಂಡು ಹೋಗ್ತಾ ಇದ್ದೀವಿ, ಮಿಕ್ಸರ್ ಆ್ಯಂಡ್ ಗ್ರೈಂಡರ್. ಗೈಸ್ ನೋಡಿ ನಮ್ಮಮ್ಮ ಮಿಕ್ಸರ್ ತಗೊಂಡು ಬಿಡ್ತಾನೆ ಇಲ್ಲ, ಜೊತೆಲಿ ಹಿಡ್ಕೊಂಡೇ ಬರ್ತಾವ್ರೆ.
ನನ್ನ ಕೈಲಿ ಬರ್ತಾನೆ, ತಾನು ಎತ್ಕೊಳಕ್ಕಾಗ್ದೆ ನನ್ನ ಕೈಲಿ ಎತ್ತಿಸ್ಕೊ ಬರ್ತಾ ಅನ್ಬೇಕು, ನಾನು ಎತ್ಕೊ ಬರ್ಬೇಕು.
ಹಾಂ ನೋಡಿ ಗೈಸ್, ನೋಡಿ ನಮ್ಮಮ್ಮ ಮಿಕ್ಸಿ ನಾವು ಎತ್ಕೊಂಡು ಹೊಂಟೈತೀವಿ ಅಂತ ಅವರೇ ಹಿಡ್ಕೊಂಡು ಹಿಡ್ಕೊಂಡು ಹಾಂ ಮಿಕ್ಸಿನ ಕೈಯಲ್ಲಿ ಬಿಡ್ತಾನೆ ಇಲ್ಲ, ಹಂಗೆ ಎತ್ಕೊಂಡೈತೆ.
ನಾ ಆತಾರೆ ರಂಗೋಲೆಲ್ಲ ಅಳ್ಸು ನೀನು, ನಾನು ರಂಗೋಲಿ ಬಿಡ್ತೀನಿ, ನೀನೆಲ್ಲ ಅಳ್ಸು.
ಅವಳು ಉಜ್ಬೇಕು ಎಲ್ಲದಕ್ಕೂ.
ಹಾ
ನೋಡು, ನೀನು ಮಿಕ್ಸಿ ತಂದಿದ್ಯಾ, ಅದಕ್ಕೆ ಹೋಗಿ ಸಾವಿರ ತಾಳ.
ಸುಮ್ಮನೆ ಓಡಾಡ್ಬೇಕು ಅಷ್ಟೇ ಅವಳು.
ಏನೇ ನಿಂದು ಏನ್ ನಿಂದು? ಆಯ್ ಎಲ್ರು. ಹಾಂ ಆಯ್ತು ಆಯ್ತು. ಗೈಸ್ ನೋಡಿ, ನಮ್ಮಮ್ಮ ಅಂತೂ ಇಂತೂ ಮಿಕ್ಸಿ ತಂದ್ಬಿಟ್ರು.
ಅಂತೂ ಇಂತೂ ಮಿಕ್ಸಿ ತಂದಾಯ್ತು.
ಸುಸ್ತಾಗೋದು.
ಸಾಯಂಕಾಲ ವಡೆ ಮಾಡಿ.
ಹಾಂ, ಯಾವ ವಡೆ?
ಯಾವ ವಡೆ ಮಾಡ್ತಾರೆ?
ಅಯ್ಯ ನೋಡಿಲ್ಲಿ, ಇಲ್ಲಿ ನೋಡೆ, ಬರೀ. ಏನು?
ಬರೆ ಬರೀಲಿ ಬಾರಲಿ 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 ಬಾರಲಿ.
ಹ್ಞೂ
ಮರಿ ಹಾಕೋಳೆ, ಎಲ್ಲ ಹಾಕೋಳೆ ಅಂತ ಗೊತ್ತಿಲ್ಲ. ಎಲ್ಲ ಹಾಕಿದೆ ಮರಿನ?
ಹಾಂ ಗೈಸ್ ನೋಡಿ, ನಮ್ಮ ಅಕ್ಕ ಮರಿ ಹಾಕೋಳೆ, ಎಲ್ಲ ಹಾಕೋಳೆ ಅಂತ ಗೊತ್ತಿಲ್ಲ.
ಮರಿ ಹಾಕೋಳೆ, ಎಲ್ಲ ಹಾಕೋಳೆ ಅಂತ ಗೊತ್ತಿಲ್ಲ, ಬಂದ್ಬಿಡ್ತಾಳೆ.
ಹಾಲು ಕುಡ್ಕೊಂಡು ಊಟ ತಿನ್ಕೊಂಡು ಹೊಂಟೋಯ್ತಾಳೆ ಅಷ್ಟೆ.
ಏನು? ಹ್ಮ್
ಗೈಸ್ ನೋಡಿ, ಇಷ್ಟು ಫೀಚರ್ಸ್ನ ನಮ್ಮಮ್ಮ ನೋಡಿ ರಿಸರ್ಚ್ ಮಾಡಿ ತಗೊಂಡ್ರು. ಯಾಕೆ ಬೋಸ್ ತೊಗೊಂಡೆ? ಪ್ರೀತಿ ಇರಲಿಲ್ವ, ಬಟರ್ಫ್ಲೈ ಇರಲಿಲ್ವ? ಹಾಂ, ಯಾಕೆ ತೊಗೊಂಡೆ?
ಇದಿಷ್ಟ ಆಯ್ತು.
ಏನು ಕೆ ಏನು ಇಷ್ಟ ಆಯಿತು?
ಫ್ಯೂಚರ್ ಚೆನ್ನಾಗೈತೆ ಅಂತ.
ಏನು ಚೆನ್ನಾಗಿತ್ತು?
ಫ್ಯೂಚರ್
ಫ್ಯೂಚರ್ ಅಲ್ಲ ಅದು, ಫೀಚರ್.
ಫ್ಯೂಚರ್
ಹ್ಞೂ, ಫೀಚರ್ಸ್ ಚೆನ್ನಾಗೈತೆ.
ಫ್ಯೂಚರ್ಸ್
ಹಾಂ ಕೇಳು ನಿಮ್ಮ ಅಕ್ಕ ಕೇಳು, ಚೆನ್ನಾಗೈತಾ ನಿಮ್ಮ ಮಿಕ್ಸಿ? ಹಾಂ ಚೆನ್ನಾಗೈತಾ? ಹಾಂ, ನೀನು ಹಿಂದೆ ಎಲ್ಲ ವರ್ಷ ತಗೊಂಡೋಗೋದನ್ನ. ಗೈಸ್ ಅಲ್ಲಿ ಓಪನ್ ಮಾಡಿದ್ರು, ಇವಾಗ ಮತ್ತೆ ಇಲ್ಲೊಂದ್ಸತಿ ಓಪನ್ ಮಾಡಿ ಎಷ್ಟು ಜಾರಿದೆ ಎಲ್ಲನೂ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮಮ್ಮ ಗ್ರೈಂಡರ್ನ ಅನ್ಬಾಕ್ಸ್ ಮಾಡ್ತಾರೆ ಅಂದರೆ ಅಲ್ಲೇ ಓಪನ್ ಮಾಡಿ ಎಲ್ಲ ತೋರಿಸಿದ್ರು. ಮತ್ತು ಇವಾಗ ನಮ್ಮಮ್ಮ ಓಪನ್ ಮಾಡ್ತಾವ್ರೆ ಹೊಸ ಮಿಕ್ಸರ್ ಗ್ರೈಂಡರ್ ಹಬ್ಬದ ದಿನ. ನೋಡಿ ನಮ್ಮ ಅಕ್ಕ ಗೊತ್ತಾ, ಇಲ್ಲ ನೋಡೆ, ಅಯ್ ಹೆಂಗೆ ನೋಡ್ತಾಳೆ ನೋಡ್ಬೇಕು, ಏನು ಜರುಗಿಸ್ಬಿಟ್ರೆ ಸಾಕು.
ಒಕ್ಲು.
ಹಾಂ ನೋಡಿ, ತೆಗೆದ್ರು, ಲಾಂಗ್ ತೆಗೆದ್ರಿಚೆ. ಅದೆಲ್ಲ ಓದಿ ಹೇಳ್ಬೇಕು ನೀನು. ಎಷ್ಟು ಜಾರು? ಒಂದು, ಎರಡು, ಇದೊಂದು ಜಾರು, ಇದೊಂದು ಜಾರು ತಗೊಂಡ್ರು. ನಾವು ಇದನ್ನು ಬೇಡ ಅಂತಿದ್ದೆ, ಯಾಕೆಂದರೆ ಇದು ಪದೇ ಪದೇ ಈ ಥರ ಎಲ್ಲ ಕ್ಲಿಪ್ಪೆಲ್ಲ ತೆಗಿಬೇಕು ಅಂತ. ರಿಜೆಕ್ಟ್ ಮಾಡಿ ಬಟರ್ಫ್ಲೈ ನೋಡೋಣ ಅಂತಿದ್ವಿ, ಆಮೇಲೆ ಬೇಡ ಇರಲಿ ಅಂತ ಇದನ್ನೇ ತಗೊಂಡ್ವಿ. ಬಟರ್ಫ್ಲೈಯಲ್ಲಿ ನಿಮಗೆ ಲೈಫ್ ಟೈಮ್ ಮೋಟ್ರ್ ವಾರಂಟಿ ಅಂತೆ. ನನಗೆ ಡೌಟ್ ಆಯ್ತು, ಯಾಕೆಂದರೆ ಲೈಫ್ ಟೈಮ್ ಮೋಟ್ರ್ ವಾರಂಟಿ ಅಂತ ಅಂದಾಗ ಅಷ್ಟು ಕೊಡ್ತಾರೋ ಇಲ್ವೋ ಅಂತ ಗ್ಯಾರಂಟಿ ಇಲ್ಲ ನನಗೆ, ಅದಕ್ಕೋಸ್ಕರ ಇದನ್ನೇ ತೊಗೊಂಡ್ವಿ. ಬೋಸ್ ಕಂಪ್ನಿ ಅಲ್ವಾ ನೋಡಿ, ಟೂ ಇಯರ್ಸ್ ಅದು ಬ್ರ್ಯಾಂಡ್ ವ್ಯಾರಂಟಿ ಮತ್ತು ಫೈವ್ ಇಯರ್ಸ್ ಮೋಟರ್ ವ್ಯಾರಂಟಿ ಅಂತೇನೋ ಹೇಳಿದ್ರು. ನೋಡಿ, ಇದೊಂದು ಜಾರು. ಮತ್ತು ನೋಡಿ ಹೆಂಗಿದೆ ಇದು ಜ್ಯೂಸ್ ಮಾಡೋ ಅಂಥದ್ದು. ಇದು ಮೇಲೆಲ್ಲ ಓಪನ್ ಕೊಟ್ಟಿದ್ದಾರೆ ಲಿಡ್, ಮೇಲ್ಗಡೆಯಿಂದ ನೀವು ನೀರು ಹಾಕೊಳ್ಳೋದಕ್ಕೆ ಇದಕ್ಕೆಲ್ಲ. ನಮಗೆ ಬೋಷಲ್ಲಿ ಸ್ವಲ್ಪ ಚೆನ್ನಾಗಿ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡ್ವಿ. ಇದು ಏನು ಅಂತಂದರೆ, ನೀವು ಹಿಟ್ಟೇನೋ ರುಬ್ತಿರಲ್ಲ, ಅವಾಗ ಕೈಯಲ್ಲಿ ತೆಗೆದು ತೆಗೆದು ಹಾಕ್ಬೇಕಲ್ಲ ಸೈಡ್ ಬಂದರೆ, ಇಲ್ಲಿ ಸೈಡಲ್ಲಿ ಕಚ್ಕೊಂಡಿರೋದನ್ನು. ಇದಿದ್ದರೆ ಏನಾಗುತ್ತೆ, ಆಟೋಮೆಟಿಕ್ ಅದು ಏನೋ ಕೆಳಗೆ ಅದು ಆಟೋಮೆಟಿಕ್ ಹೋಗುತ್ತೆ, ಈ ಕಡೆ ಸೈಡಲ್ಲಿ ಕಚ್ಕೊಳ್ಳಲ್ಲ ವಾಲ್ಗೆ. ನೋಡಿ, ಒಟ್ಟು ಎರಡು ಮೂರು, ಇದೊಂದು ನಾಲ್ಕು ಜ್ಯೂಸ್ದು. ಇದರಲ್ಲಿ ಫೈದು ಬರುತ್ತೆ, ಅಂದರೆ ಐದು ಜಾರ್ ಬರೋವಂಥದ್ದು. ಅದು ಇನ್ನೂ ಚಿಕ್ಕದೇನೋ ಇರುತ್ತೆ ಅನ್ಕೋತೀನಿ, ಒಂದು ಸ್ವಲ್ಪ ದೊಡ್ಡದು ಬರುತ್ತೆ ಅನ್ಕೋತೀನಿ. ಅದು ನೋಡಿ, ಇದು ಕ್ರೋಮ್ ಎಡಿಷನ್ ಕಾಣ್ತದೆ ಅನ್ಕೋತೀನಿ. ಬಾಷ್ ಎಷ್ಟೇ ಆದರೂ ಬ್ರ್ಯಾಂಡ್ ಅಲ್ವಾ, ಅದಕ್ಕೋಸ್ಕರ ತೊಗೊಂಡ್ವಿ. ನೋಡಿ, ಇದು ಹಿಂಗೇನಾರು ಇಟ್ಟರೆ ಒಂದೊಂದ್ಸತಿ ಏನಾಗುತ್ತೆ, ಹಿಂಗೆ ಬಿದೋಗ್ಬಿಡುತ್ತಲ್ವ ಮಿಕ್ಸಿ ಏನಾದರೂ ತೋಕಿದ್ರೆ ಅಥವಾ ಟಚ್ ಆದರೆ. ನೀವೇನಾದರೂ ಸಜ್ಜೆ ಮೇಲೆ ಏನಾದರೂ ಇಟ್ಟಿದ್ದಾಗ ಬಿದೋಗಲ್ಲ. ಯಾಕೆ ಅಂತಂದರೆ ಕೆಳಗಡೆ ನೋಡಿ ಫುಲ್ ಇದು ಕಚ್ಕೊಳ್ಳುತ್ತೆ ಅದು ರಬ್ಬರು. ಹಿಂಗೆ ಇಟ್ಟೆ ಅಂತಂದರೆ ಅಷ್ಟೇ ಪೂರ್ತಿ. ನೀವು ಆರಾಮಾಗಿ ಏನಾದ್ರು ರುಬ್ಬಕ್ಕೆ ಇಟ್ಬಿಟ್ಟು ಆರಾಮಾಗಿ ಹೋಗ್ಬೋದು. ಯಾರಾದರೂ ಬಂದು ಹಿಂಗೆ ತಗ್ಲಿಸಿದ್ರೆ ಬಿದೋಗುತ್ತೆ, ಅದೆಲ್ಲ ಭಯನೇ ಇಲ್ಲ. ನೋಡಿ, ಒನ್ ತೌಸಂಡ್ ವ್ಯಾಟ್ದಿದು. ಒನ್ ತೌಸಂಡ್ ವ್ಯಾಟು ಸ್ವಲ್ಪ ಜಾಸ್ತಿನೇ ಆಯಿತು, ಆಮೇಲೆ ಪವರ್ಫುಲ್ ಆಗಿರುತ್ತೆ ಅಂದ್ಬಿಟ್ಟು ಒನ್ ತೌಸಂಡ್ ವ್ಯಾಟ್ ತೊಗೊಂಡಿದ್ದು ನಾವು. ಸೆವೆನ್ ಫಿಫ್ಟಿ ವ್ಯಾಟು ಇತ್ತು ಇದರಲ್ಲಿ. ಸೆವೆನ್ ಫಿಫ್ಟಿ ವ್ಯಾಟು ಐದೂವರೆ ಸಾವಿರ ಆರು ಸಾವಿರನ ಎಷ್ಟು ಹೇಳಿದ್ರು, ಆರು ಸಾವಿರದ ಇನ್ನೂರು ಮುನ್ನೂರು ಹೇಳಿದ್ರು. ಇದು ಏಳು ಸಾವಿರದ ಐನೂರು ಎಷ್ಟು ಹೇಳಿ ಡಿಸ್ಕೌಂಟಾಗಿ ಆರು ಸಾವಿರದ ಒಂಬೈನೂರು ಚಿಲ್ಲರೆ ಇ ಎಮ್ ಐಯಲ್ಲಿ ತೊಗೊಂಡಿದ್ದೀವಿ. ಇದು ಒನ್ ತೌಸಂಡ್ ವ್ಯಾಟ್ ಹೆವಿ ಇದೆ, ಆಲ್ಮೋಸ್ಟ್ ಒಂದು ನಾಲ್ಕು ಕೆ ಜಿ ಬರುತ್ತೆ ಅನ್ಕೋತೀನಿ, ಮೂರು ನಾಲ್ಕು ಕೆ ಜಿ. what ಅಂದರೆ ನಿಮಗೆ ಪವರು ರುಬ್ಬುವಂಥ ಸ್ಪೀಡು ಮತ್ತು ಪವರ್ ಜಾಸ್ತಿ ಇದ್ದರೆ ನಿಮಗೆ ಬೇಗ ರುಬ್ಬುತ್ತೆ ಮತ್ತು ಚೆನ್ನಾಗಿ ರುಬ್ಬುತ್ತೆ ಅಂತ. ನೋಡಿ, ಇದೆಲ್ಲ ಇದಕ್ಕೆಲ್ಲ ಲಿಡ್ ಕೊಟ್ಟಿದ್ದಾರೆ ಮೇಲೆ. ಇದೆಲ್ಲ ರಿಮೂವ್ ಮಾಡ್ಕೊಬೋದು ನೀವು. ರಿಮೂವ್ ಮಾಡಿಕೊಂಡು ನೀರೇನಾದರೂ ಹಾಕೋಬೋದು ಮೇಲ್ಗಡೆ. ಇದು ನೋಡಿ, ಜಾರ್ ಜಾರು ಜ್ಯೂಸ್ದು. ಇದು ಮೇಲ್ಗಡೆ ಯಪ್ಪ ಭಯ ಆಗುತ್ತೆ, ಎಲ್ಲ ಬಿದ್ದಿದ್ದೋಗ್ಬಿಡುತ್ತೆ ನೋಡಿ. ಹಿಂಗೆ ಟರ್ನ್ ಮಾಡಿ ಹಿಂಗೆ, ಹಾಂ ಹಿಂಗೆ ಲಾಕ್ ಆಯಿತು. ಟರ್ನ್ ಮಾಡಿ ಹಿಂಗೆ ಎತ್ಕೋಬೋದು. ನೋಡಿ, ಇದು ಫಿಲ್ಟ್ರು. ಅಂದರೆ ಹಣ್ಣು ಇಲ್ಲಿ ನೀವು ಮಧ್ಯೆ ಹಾಕಿದ್ರೆ ಇದ್ರೊಳಗಡೆ ಇರುತ್ತೆ, ಜ್ಯೂಸ್ ಏನಿರುತ್ತೆ ಅದು ಸೆಂಟ್ರಲ್ ರುಬ್ಬಿದ ಮೇಲೆ ಇಲ್ಲಿ ಈಚೆ ಬರುತ್ತೆ ಈ ಸೈಡ್ಗೆ. ಇದರಲ್ಲಿ ಇನ್ನೂ ತುಂಬ ಕಾಸ್ಟ್ಲಿ ಇರೋದೇ ಇರುತ್ತೆ, ಅದೇನೆಂದರೆ ಇಲ್ಲಿ ಟ್ಯಾಪ್ ಥರನೇ ಇರುತ್ತೆ, ಜ್ಯೂಸ್ ಮಾತ್ರ ಈಚೆ ಬರೋ ಥರ ಮಾಡ್ಕೊಳ್ಳೋಂಗೆ. ನೀವು ಮಧ್ಯೆ ಏನಿರುತ್ತೆ ಅದನ್ನೆಲ್ಲ ಏನು ಫ್ರೂಟ್ದು ಏನಿರುತ್ತಲ್ಲ ಮಧ್ಯದಲ್ಲಿ, ಅಂದರೆ ವೇಸ್ಟು ರುಬ್ಬಿರೋ ಅಂಥದ್ದು, ಅದನ್ನು ಈಚೆ ಕಡೆ ಹಾಕ್ಬೋದು. ನೀವು ಹೆಂಗಿದೆ ಮೆಶ್ ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಚಿಕ್ಕ ಚಿಕ್ಕದಾಗಿ. ಕೆಲವು ಕಡೆ ಕೆಲವೊಂದರಲ್ಲಿ ಸ್ವಲ್ಪ ದಪ್ಪ ಕೊಟ್ಟಿರ್ತಾರೆ ಮೆಶ್. ಚೆನ್ನಾಗಿದೆ. ಬಾಷ್ ಅಲ್ವಾ, ಬ್ರ್ಯಾಂಡ್, ಬ್ರ್ಯಾಂಡ್ is brand, ಒಳ್ಳೆ ಕಂಪ್ನಿ. ಓಯ್ ಓಯ್ ಹೇಳು ಎಲ್ರಿಗೂ.
ಹ್ಞೂ ನೋಡಿ ಆಯೆ ಹೇಳ್ತಾಳೆ, ಆಯೆ ಹೇಳು ಅಂದಿದ್ದ ತಕ್ಷಣ ಆಯೆ ಹೇಳ್ತಾಳೆ ಎಲ್ರಿಗೂ. ನೋಡಿ ಪೂರ್ತಿ ಒರೆಸಿ ರೆಡಿ ಮಾಡ್ತಾವ್ರೆ. ಅಯ್ಯ ನೋಡು, ಬೋಣಿ ಮಾಡ್ದೆ ಫಸ್ಟ್ ಬೋಣಿ ಎತ್ತಾಕ್ಬಿಟ್ಟು ಈಗ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಪೂಜೆ ಮಾಡಲ್ವಾ?
ನೀನು ಮಾಡ್ತೀಯಲ್ಲ, ನೀನು ತಂಬ್ರಪ್ಪ, ನೀನು ಮಾಡು.
ಪೂಜೆ ನೋಡಿ, ಹಳೆ ಮಿಕ್ಸಿ, ಹಳೆ ಮಿಕ್ಸಿ ನೀ ಅದು ನಿನ್ನ ಮೇಲೆ ಡೌಟ್, ಅದಕ್ಕೆ ಎಲ್ಲರೂ ಎತ್ತಾಕ್ಬಿಡ್ತೀಯ ಅಂತ ಅದಕ್ಕೆ ಆ ಥರ ಕೊಟ್ಟವ್ರು ಕಂಪ್ನಿಯವರು.
ಏ ಹಂಗೆ ಕಚ್ಕೊತದೆ.
ಹಳೆ ಮಿಕ್ಸಿನ ಹಂಗೆ ಎತ್ತಾಕಿ ಎತ್ತಾಕಿನೇ ಹಾಳು ಮಾಡಾಕ್ಬಿಟ್ರು, ಅದಕ್ಕೆ ಈ ಥರ ಕೊಟ್ಟವ್ರು ಈಗ.
ಏನಂದ್ರೆ ಅದು ಮುಚ್ಚಳ ಇದೆಯಲ್ಲ. ಹ್ಞೂ
ಯಾವುದೋ ಗೊತ್ತಿಲ್ಲ. ಗೈಸ್, ನಮ್ಮಮ್ಮ ಮಿಕ್ಸಿನ ರೆಡಿ ಮಾಡ್ಕೋತಾವ್ರೆ ರುಬ್ಬಕ್ಕೆ ಅಂತ. ಪೂಜೆ ಗೀಜೆ ಎಲ್ಲ ಮುಗಿಸಿದ್ರು ಮಿಕ್ಸಿದು. ನೋಡಿ ಇಲ್ಲಿ ಹೊಸ ಮಿಕ್ಸಿದು, ಇದು ಹಳೆ ಮಿಕ್ಸಿ ನೋಡ್ತಾ ಇರ್ಬೋದು. ಪ್ರೆಸ್ಟೀಜ್ ಅಂತ ಇದೆ ಬ್ರ್ಯಾಂಡು, ಬಟ್ ಅಷ್ಟೊಂದೇನು ಹೇಳಿ ವರ್ಕ್ ಆಗ್ತಿರ್ಲಿಲ್ಲ. ಅಂದರೆ ಜಾಸ್ತಿ ಲೋಡ್ ಹಾಕಿದ್ರೆ ವರ್ಕ್ ಆಗ್ತಿರ್ಲಿಲ್ಲ ಸರಿಯಾಗಿ, ಎಳಿಲ್ಲ ಬೇಡವಾ ಅಂತೇಳಿ ಅದು. ನೋಡಿ ಫಸ್ಟ್ ಟೈಮ್ ಹಾಕಿ ನಮ್ಮ ರುಬ್ತಾರೆ ಈಗ. ಕ್ಯಾಪ್ ಇದ್ರದೇನಾ ಇದು?
ಹ್ಞೂ
ಇದ್ರದಲ್ಲ ಅನ್ಕೋತೀನಿ.
ಹ್ಞೂ
ಹಾಂ
ಸೌಂಡ್ ಏನು ಹೆಂಗೆ ಬಂದಿದ್ಯಾ?
ಹಾಂ
ಇಷ್ಟೊಂದು ಸೌಂಡು ಸೌಂಡ್ ಇಷ್ಟನಾ?
ಏನು
ಜೋರು ಜಾಸ್ತಿ ಅಲ್ವ ಸೌಂಡು?
ಏನು ಸೌಂಡು?
ವರ್ರ ಅಂತಿತ್ತಲ್ಲ, ಸೌಂಡ್ ಜಾಸ್ತಿ ಆಯಿತು.
ಸೌಂಡ್ ಕಮ್ಮಿ ಆಯಿತು ಅಂತ ಇದೆಯಾ? ಜಾಸ್ತಿ ಆಯಿತು ಅಂತಾನೆ?
ಇಲ್ಲ ಕಾಳ್ಗಂಗೆ ಬತ್ತಾಯ್ತಾ?
ಏನಪ್ಪ ಗೊತ್ತಿಲ್ಲ. ಹೆಂಗೆ ಒಂದೇ ನುಣ್ಣಗೆ ರುಬ್ತಾಯ್ತಾ?
ಹ್ಞೂ
ಅದಾಗಿದ್ರೆ ಹಳೇದಾಗಿದ್ರೆ ಇದೊಂದು ಹಾಕದೆ ಒಂದು ತಲೆನೋವು ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಇನ್ನೆಲ್ಲ ಓಕೆ. ಅದು ಸೆಂಟ್ರಲ್ ಹಂಗೆ ಕುತ್ಕೋತೈತಲ್ಲ,
ಹ್ಞೂ
ರುಬ್ತಾಯ್ತಾ?
ಕಾಳು ಹಂಗೇನೆ.
ಅಷ್ಟೇನಾ? ಅಷ್ಟೇನಾ ರುಬ್ಬೋದು?
ಹ್ಞೂ ಜಾಸ್ತಿ ನುಣ್ಣಗೇನು ಬೇಡ.
ನುಣ್ಣಗಾಗಿಲ್ವಲ್ಲ? ಗೈಸ್ ನೋಡಿ ಮುಗೀತು. ವಡೆಗೆ ಕಾಳೆಲ್ಲ ರುಬ್ಕೊಂಡು ನೋಡಿ ತುರ್ತುರಿಯಾಗಿ ರುಬ್ಕೊಂಡಿದ್ದಾರೆ. ನುಣ್ಣಗೆ ರುಬ್ಬಾರ್ದಂತೆ ವಡೆಗೆ. ನೋಡಿ ಅಲ್ಲೆಲ್ಲ ಹಂಗೆ ಐತೆ ಕಡಲೆಕಾಳು, ಕಡಲೆಕಾಳು ತಾನೆ?
ಹ್ಞೂ ಕಡಲೆಬೇಳೆ
ಹಾಂ, ಕಡಲೆಬೇಳೆ ಹಂಗಂಗೆ ಐತೆ. ಜಾಸ್ತಿ ಏನು ಹಾಕಿಲ್ಲ ನೋಡಿ, ಸ್ವಲ್ಪ ಹಾಕಿದ್ದಾರೆ ಅಷ್ಟೇ. ಗೈಸ್ ನೋಡಿ ಇಲ್ಲಿ ಪಾಯಸ ಗಟ್ಟಿನೇ ಆಗ್ಬಿಟ್ಟೈತಲ್ಲ, ತೆಳ್ಳಗೆ ಮಾಡಿದ್ರು ಗಟ್ಟಿ ಆಗ್ಬಿಟ್ಟಿದೆ. ವಡೆ ನೋಡಿ ಹಾಕಿದ್ರು, ಹಾಕ್ಬಿಟ್ಟು ಆಚೆ ಹೋಗಿದ್ರು ನಮ್ಮಮ್ಮ. ನೋಡಿ ಸೀಸ್ಬಿಟ್ಟಿದ್ದೆ ಹಂಗೆ ಸ್ವಲ್ಪ ಬಿಟ್ಬಿಟ್ಟು ನೋಡಿ ಸೀದೋಗ್ಬಿಟ್ಟಿದೆ. ಚೆನ್ನಾಗಿದೆ ಏನಿಲ್ಲ, ಸ್ವಲ್ಪ ಸೀದೋದ್ರೆ ತಿನ್ನಕ್ಕಾಗಲ್ಲ ಅಷ್ಟೇ ವಡೆ. ಈರುಳ್ಳಿ ಎಲ್ಲ ಒಂಥರ ಕೈ ಕೈ ಹೊಡೆಯೋಕೆ ಸ್ಟಾರ್ಟ್ ಆಗುತ್ತೆ. ಪಾಯಸ ತೆಳ್ಳಗೆ ಮಾಡಿದ್ರೆ ಅವಾಗಲೇ ಗಟ್ಟಿ ಆಗ್ಬಿಟ್ಟಿದೆ ಆಗ್ಲೇ. ಚಂದ್ರಮ್ಮ ಹೆಂಗೈತೆ ವಡೆ ನೋಡಿರಿ?
ಚಂದ್ರಮ್ಮನ ಥರನೇ.
ಹಾಂ ಹಾಂ ಗೈಸ್ ನೋಡಿ ಆಲ್ರೆಡಿ ವಡೆ ಮಾಡಿದ್ರು, ಇನ್ನೊಂದು ಸ್ವಲ್ಪ ಅಂದರೆ ಅದು ಸೀದೋಯ್ತು ಅಂತ ಅಂದ್ಬಿಟ್ಟು ಇನ್ನೊಂದು ಹಾಕ್ತಾವ್ರೆ ನೋಡಿ. ಎಲ್ಲರೂ ಕವರ್ ಅದೇನಾದ್ರು ಇಟ್ಕೊಂಡ್ರೆ ನಮ್ಮಮ್ಮ ವೀಳ್ಯದೆಲೆಯಲ್ಲಿ ಮಾಡ್ತಾವ್ರೆ. ಏನ್ ಗಣೇಶ ಕುಣ್ಸಿರೋದಕ್ಕೇನೋ ಹೊಡಿತಾನೆ ಇದಾರೆ ಟಮಟೆ. ಹೆಂಗ್ ಬರ್ತಾಯ್ತು ನೋಡಿ ಸೌಂಡ್.
ನಗು ನಗದಲ್ಲ ಅಂತೀಯಲ್ಲ. ಗೈಸ್, ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕರ್ಕೊಂಡು ಹೋಗ್ತಾವ್ರೆ ನೋಡಿ. ಹೂವು ತಗೋಬೇಕಂತೆ, ಅದಕ್ಕೆ ನೀನು ಬಾ, ನನ್ನ ಕರ್ಕೊಂಡೋಗು, ಹೂವು ತಗೊಟ್ಬಿಟ್ಟು ದೇವಸ್ಥಾನದ ಹತ್ರ ಬಿಟ್ಬಿಟ್ಟು ಬಾ ಅಂತವ್ರೆ.
ಹೂವ.
ನಾನು ಹೋಗ್ಬೇಕಂತೆ, ಅದಕ್ಕೆ ಹೊರಡ್ತಾ ಇದ್ದೀನಿ. ಇಷ್ಟು ಇವತ್ತಿನ ವಿಡಿಯೋ ಗೈಸ್. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಚಾನಲ್ಗೆ ಹೊಸಬ್ರಿದ್ರೆ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.